K J News India ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಲಿತ ಸಂಘಟನೆಗೆ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಬೆಂಬಲ. ಬೆಂಬಲದ ಉದ್ದೇಶ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು. ಒಳ ಮೀಸಲಾತಿಯನ್ನು ಜಾರಿಗೊಳಿಸದಿದ್ದರೆ ದಲಿತರಿಗೆ ತುಂಬಾ ತೊಂದರೆಯಾಗುತ್ತದೆ ಮತ್ತು ದಲಿತರ ಈ ಒಂದು ಪಾದಯಾತ್ರೆ ಚಳುವಳಿಯು ಹರಿಕಾರದಿಂದ ದಿವಂಗತ ಪ್ರೊಫೆಸರ್ ಕೃಷ್ಣಪ್ಪ ಸ್ಮಾರಿತ ಸ್ಮಾರಕದಿಂದ ಬೆಂಗಳೂರುವರೆಗೆ ಕರ್ನಾಟಕ ರಾಜ್ಯ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಕ್ರಾಂತಿಕಾರಿ ಪಾದಯಾತ್ರೆಯಲ್ಲಿ ಭೀಮಾ ಸಮುದ್ರದಿಂದ ಸಿರಿವಾರದವರೆಗೆ ಪಾದಯಾತ್ರೆಯಲ್ಲಿ ಅವರನ್ನು ಹೋರಾಟವನ್ನು ಕುರಿತು ಮಾತನಾಡಿದ ವಿ ಎಸ್ ಶಿವಶಂಕರ್ ಅವರು ಹೋರಾಟವನ್ನು ಬೆಂಬಲಿಸಿ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಎಂದು ಒತ್ತಾಯಿಸಿದರು. ಒಳ ಮೀಸಲಾತಿ ನ್ಯಾಯ ಸಮ್ಮತವಾದ ಹಕ್ಕು, ಸುಪ್ರೀಂ ಕೋರ್ಟ್ ಪ್ರಕಾರ ರಾಜ್ಯ ಸರ್ಕಾರ ಜಾರಿ ಮಾಡಬೇಕು, ಇಲ್ಲದಿದ್ದರೆ ಇದು ನ್ಯಾಯಾಂಗ ಉಲ್ಲಂಘನೆ ಎಂದು ಹೇಳಿದರು. ಸಂಗನಕಲ್ಲು ವಿಜಯಕುಮಾರ್ ಅವರು ಮಾತನಾಡಿ ನಮ್ಮ ಸಂವಿಧಾನದ ಸಂವಿಧಾನ ಬದ್ಧ ಹಕ್ಕು ನೀಡಬೇಕು. ಕೇಂದ್ರ ಸರ್ಕಾರ ದೇಶಕ್ಕೆ ಕಾಯ್ದೆಯನ್ನು ತಂದು ಮೀಸಲಾತಿಯನ್ನು ಜಾರಿಗೊಳಿಸಿದರೆ ಇನ್ನು ಶ್ರೇಷ್ಠ ಆಗುತ್ತದೆ. ಆದರೆ ಈಗ ಸರ್ವೋಚ್ಚ ನ್ಯಾಯಾಲಯ ನೀಡಿರುವ ತೀರ್ಪನ್ನು ರಾಜ್ಯ ಸರ್ಕಾರವು ಮಾನ್ಯ ಮಾಡಿ ಜಾರಿಗೊಳಿಸಿದರೆ ನ್ಯಾಯಯುತವಾದ ಹಕ್ಕು ಪಡೆಯುತ್ತೆ ಪಡೆಯ ಪಡೆಯಲಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಮುಖಂಡರಾದ ಕುರುಗೋಡು ಶಿವಶಂಕರ್ ಅವರು ಏನ್ ಮಾತನಾಡಿದ್ದಾರೆ ಎಂಬತಕ್ಕಂಥದನ್ನ ಈ ನಮ್ಮ ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಕುರುಗೋಡಿನ ಮತ್ತು ಬಳ್ಳಾರಿ ಜಿಲ್ಲೆಯ ನಾಗರಿಕ ಬಂಧುಗಳೇ, K J News India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ.
ರಾಜ್ಯದಲ್ಲಿ ದಲಿತರು ಕೃಷ್ಣಪ್ಪನವರ ಹರಿಹರ ತಾಲೂಕಿನಿಂದ ಇವತ್ತು ದಲಿತರು ಪಾದಯಾತ್ರೆಯನ್ನು ಆರಂಭ ಮಾಡಿದ್ದಾರೆ. ನಾವಾದರೂ ಮೊಟ್ಟ ಮೊದಲಾಗಿ ದಲಿತ ಹಕ್ಕುಗಳ ಸಮಿತಿ, ಇತರ ಸಂಘಟನೆಗಳು ಅದನ್ನು ಸ್ವಾಗತ ಮಾಡ್ತೇವೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಎಲ್ಲ ರಾಜ್ಯಗಳಿಗೆ ವ್ಯಾಪ್ತಿಗೆ ಸಂಬಂಧ ಸಂಬಂಧಪಟ್ಟಂಥ ಈ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟು ಈಗಾಗಲೇ ನಿರ್ದೇಶನ ನೀಡಿದೆ. ಅದರ ಸಂಬಂಧಪಟ್ಟಂಗೆ ಒಂದು ನಾಗಮೋಹನ್ ದಾಸ್ ಅವರ ಕಮಿಟಿ ಕೂಡ ಆಗಿದೆ. ನೋಡಿ, ನಮ್ಮ ಮೂಲ ಸಮಸ್ಯೆ ನೋಡಿ, ಕರ್ನಾ ದೇಶದೊಳಗೆ ಮೇಲ್ವರ್ಗದವರು ಕೇವಲ ಎರಡು ಮೂರು ದಿನಗಳಲ್ಲೇ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿರ್ತಕ್ಕಂಥದ್ದನ್ನು ಈ ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ನೋಡಿ, ಈ ದೇಶದಲ್ಲಿ ಮೂಲ ನಿವಾಸಿಗಳಂತ ಹೇಳ್ತಕ್ಕಂಥ ನಾವು ಈ ದೇಶದಲ್ಲಿ ಬಹುತೇಕ ಜನ ಬಹುಸಂಖ್ಯಾತರು ಎಸ್ ಸಿ ಎಸ್ ಟಿಗಳು. ನೋಡಿ, ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶವನ್ನು ಇವತ್ತು ತೆಲಂಗಾಣದಲ್ಲಿ ಇವತ್ತು ಒಳ ಮೀಸಲಾತಿಯನ್ನು ಜಾರಿಗೆ ತಂದಿರತಕ್ಕಂಥದ್ದನ್ನು ಸ್ವಾಗತ ಮಾಡ್ತೇವೆ. ಅದರ ಜೊತೆಗೆ ಸುಪ್ರೀಂ ಕೋರ್ಟು ಆದೇಶವನ್ನು ನೀವು ಕಾನೂನನ್ನು ಮಾಡಿ ಪಾರ್ಲಿಮೆಂಟ್ ಒಳಗೆ ಒಂದು ಕಾನೂನನ್ನು ಜಾರಿಗೆ ಮಾಡಿದರೆ, ಒಂದು ಕಾಯ್ದೆಯನ್ನು ಜಾರಿಗೆ ತಂದರೆ ಇಡೀ ದೇಶದ ಇವತ್ತು ಎಸ್ ಸಿಗಳು ಒಳ ಮೀಸಲಾತಿಯನ್ನು ನಾವು ತರ್ಬೋದು. ಇದು ಬಿ ಜೆ ಪಿಗೆ ಇದು ಬೇಕಾಗಿಲ್ಲ. ಕೇಂದ್ರ ಸರ್ಕಾರ ಇದನ್ನು ಗಂಭೀರವಾಗಿ ತಗೋಬೇಕು. ಸುಪ್ರೀಂ ಕೋರ್ಟ್ ಮಾಡಿದೆ, ನಾವು ರಾಜ್ಯದಲ್ಲಿ ನೀವು ಒಂದು ಕಮಿಟಿಯನ್ನು ಮಾಡಿ ನೀವು ಜಾರಿಗೊಳಿಸಿ ಅನ್ನುವಂಥದ್ದು ಏನಿದೆ, ಜೊತೆಗೆ ಇಡೀ ದೇಶದೊಳಗೆ ತುಳಿತಕ್ಕೊಳಗಾಗಿರ್ತಕ್ಕಂಥ ಒಳ ಮೀಸಲಾತಿ ಬರ್ತಕ್ಕಂಥ ಜನಗಳ ರಕ್ಷಣೆಗಾಗಿ ಕೇಂದ್ರ ಸರ್ಕಾರ ಒಂದು ಕಾಯ್ದೆಯನ್ನು ತರಬೇಕು. ಆ ಕಾಯ್ದೆ ತಂದರೆ ಇವತ್ತು ಒಳ ಮೀಸಲಾತಿಯಲ್ಲಿ ಇವತ್ತೇನು ಶೂದ್ರರು ಇವತ್ತು ಮೀಸಲಾತಿಯಿಂದ ವಂಚಿತರಾಗಿರ್ತಕ್ಕಂಥ, ರಾಜಕೀಯವಾಗಿ ವಂಚಿತ ಆಗಿರ್ತಕ್ಕಂಥ, ಆರ್ಥಿಕತೆಯಿಂದ ವಂಚಿತರಾಗಿರ್ತಕ್ಕಂಥ, ದುರ್ಬಲರಾಗಿರ್ತಕ್ಕಂಥ, ಇವತ್ತು ಹಲವಾರು ತುಳಿತಕ್ಕೊಳಗಾಗಿರ್ತಕ್ಕಂಥ ಈ ಶೂದ್ರರಿದ್ದಾರೆ. ಇವತ್ತು ಮೇಲ್ಪಂಕ್ತಿ ಬರಬೇಕು ಅಂತಂದರೆ ಇವತ್ತು ಈ ದೇಶದೊಳಗೆ ಒಂದು ಕಾಯ್ದೆಯನ್ನು ಕೇಂದ್ರ ಸರ್ಕಾರ ತರಬೇಕು. ಹಂಗಿದ್ರೆ ಮಾತ್ರ ಇವತ್ತು ಈ ದೇಶದಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಇವತ್ತು ರಕ್ಷಣೆ ಇದೆ. ಒಳ ಮೀಸಲಾತಿಯನ್ನು ಸರ್ಕಾರ, ಕೇಂದ್ರ ಸರ್ಕಾರ ಹತ್ತು ಪರ್ಸೆಂಟು ಮೇಲ್ವರ್ಗದವ್ರಿಗೇನು ನೀಡ್ತು ಒಂದು ಕಾಯ್ದೆ ಅಂತಂದರೆ ಆ ರೀತಿಯಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದು ಗಂಭೀರವಾಗಿ ತಗೊಂಡು ಒಳ ಮೀಸಲಾತಿಯನ್ನು ನೀವು ಜಾರಿಗೆ ತರಬೇಕು. ಹಂಗಾಗಿನೇ ಇವತ್ತು ಪಾದಯಾತ್ರೆಯನ್ನು ಆರಂಭ ಮಾಡಿದ್ದಾರೆ. ರಾಜ್ಯ ಸರ್ಕಾರವನ್ನು ಗಂಭೀರ ತಗೋಬೇಕು. ಇವತ್ತು ನಾಳೆ ಸ ಕೇಂದ್ರ ಸರ್ಕಾರಕ್ಕೆ ಇದು ಶಿಫಾರಸು ಮಾಡಿ ಒಂದು ಕಾಯ್ದೆಯನ್ನು ತರಬೇಕು ಅಂತೇಳಿ ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.